ಇವತ್ತಿನ ಟೈಮ್ ಹೆಚ್ಚು ಕಮ್ಮಿ 4.80 ಇವತ್ತು ಅಂದ್ರುನು ಇವತ್ತಾದ್ರೂ ಬಂದು ಒಯ್ತಾರ.
ಹ್ಮ್.
ಪಾರ್ಟಿ ಗಟ್ಟ ಚಲೋ ಹಾಕ್ಬೇಕು.
ಹ್ಮ್.
ನೀವು ಗಿಡ ನಿಮ್ ಹಿಂಗ್ ನ್ಯಾಚುರಲ್ ಆಗಿ ಮೇಂಟೈನ್ ಮಾಡ್ರು ಮಾಡ್ಬೋದು. ಜಾಫರಾಬಾದಿ ಮೇನ್ ಇದೊಂದು ಬಹಳ ವಿಶೇಷ ಗುಣ ರೀ ಇದ್ರ.
ಅನುಕೂಲ. ಹ್ಮ್.
ಎಲ್ಲಾದ್ರೂ ರಫ್ ಅಂಡ್ ಟಫ್ ಅಂತ. ಇದ್ ನೋಡ್ರಿ, ಇದು ಪ್ಯೂರ್ ಬ್ರೀಡ್ ರೀ ಜಾಫರಾಬಾದಿ.
ಹ್ಮ್.
ನೋಡ್ರಿ ನೀವು ಬೋರ್ಡ್ ನೋಡ್ರಿ, ಇಲ್ಲಿ ಅದೊಂದು 10 ಅದಾವ್ರಿ. ಎಲ್ಲ ದೊಡ್ಡ ಶೋ ಕ್ವಾಲಿಟಿ ಅದಾವ. 24-25 ಲೀಟರ್ ಹಾಲು ಐತ್ರಿ.
ಹಾ.
ಸ್ಟಾರ್ಟ್ ಐತ್ರಿ. ನಾಳೆ ಪ್ರೆಗ್ನೆಂಟ್ ಆಗೈತ್ರಿ.
ಹ್ಮ್.
ಪ್ರೆಗ್ನೆಂಟ್ ಆಗೈತಿ. ಇದು ನ್ಯಾಚುರಲ್ ಮಾಡ್ರು ನಡೀತಿ ಚೆನ್ನಾಗಿ. ಹಿಂಗ ಟೆಸ್ಟ್ ಮಾಡೋ ಸಂಬಂಧ ಟ್ರೈ ಮಾಡ್ಯದ.
ಹಾ. ಎಷ್ಟು ವರ್ಷದ ಆಯ್ತು ಸರ್ ಇದು?
ಇದ ಹೆಚ್ಚು ಕಮ್ಮಿ 4 ವರ್ಷದ ಐತಿ.
ಹಾ.
4 ವರ್ಷ.
ಅದು ಅಲ್ಲೇ ತಗೋತಾರೆ.
ಹಾ, ತಗೋತೈತಿ. ಸರಿ, ಈಗ ಏನೈತಿ, ಫಸ್ಟ್ನೇ ಸೂಲ್ ರೀ. ಫಸ್ಟ್ನೇ ಸೂಲ್ ರೀ. ಫಸ್ಟ್ನೇ ಸೂಲಲ್ಲಿ 24 ಲೀಟರ್ ಹಾಲು ಐತ್ರಿ.
ಹ್ಮ್.
ಇಲ್ಲೇ ಗುಜರಾತ್ ಇದು ಪ್ಯೂರ್ ಬ್ರೀಡ್ ರೀ.
ಹ್ಮ್.
ಇದೊಂದು ವಿಶೇಷ ಪೂರಿ ಐತೆ ಬರ್ತೈತ್ರಿ ಇದ್ರೊಳಗ.
ಹ್ಮ್.
ಇದೊಂದು ವೆರೈಟಿ ಬೇರೆ ರೀ. ಇದು ಪ್ಯೂರ್ ಜಾಫರಾಬಾದಿ.
ಹ್ಮ್.
ಎಲ್ಲ ಶೋ ಕ್ವಾಲಿಟಿ ಇದಾವ್ರಿ. ಇದೊಂದು 5-6 ತಿಂಗಳ ಗಬ್ಬ ದಿನ 18 ಲೀಟರ್ ಹಾಲು ಐತ್ರಿ. 6 ತಿಂಗಳ ಗಬ್ಬ ಐತಿ.
ಹ್ಮ್.
ದಿನ 18 ಲೀಟರ್ ಹಾಲು ಐತ್ರಿ. ಈಗ ಸತ್ತ ಇದು ಕರ ಹಾಕಾಕ್ ಬಂದತ್ರಿ.
ಹ್ಮ್.
ಒಂದ್ 20-25 ದಿವಸದಾಗ ಈ ಅಂತ ಐತ್ರಿ ಇದು.
ಹ್ಮ್.
ಇದು 20 ಲೀಟರ್ ಐತ್ರಿ.
ಹ್ಮ್.
ಇದು ಒಂದ್ ಆತ್ರಿ. ಅಲ್ಲಿ ನಿಂತೈತ್ ನೋಡ್ರಿ ಅದು. ಅದು ಫಸ್ಟ್ನೇ ಸೂಲಿಂದ. ಇದಕ್ಕೂ ಈಗ ಸದ್ಯ ಹಾಲು ಚಾಲೂ ಅದಾವ್ರಿ.
ಹ್ಮ್.
20, 25, 26 ಲೀಟರ್ ಚಾಲೂ ಅದಾವ್ರಿ.
ಹ್ಮ್.
ಇದು ಹಾಲು ಐತಿ. ಇದು ನೀವು ತಗೊಳ್ತಾರೆ.
ಹಾ.
ಅದ್ರ ತಗೋರಿ, ಅದ್ರ ಸಾರಿ. ಪೆಪ್ಪರ್ ಜಾಫರಾಬಾದಿ ರೀ. ಇದು ಫಸ್ಟ್ನೇ ಸೂಲ ರೀ.
ಹ್ಮ್.
ಫಸ್ಟ್ನೇ ಸೂಲ 20 ಲೀಟರ್ ಹಾಲಿದೆ.
20 ಲೀಟರ್.
ಫಸ್ಟ್ನೇ ಸೂಲ.
ಹ್ಮ್.
ಈಗ ಇದು ಒಂದ್ 4 ತಿಂಗಳ, 5 ತಿಂಗಳ, 5 ತಿಂಗಳ ಪ್ರೆಗ್ನೆಂಟ್ ಐತ್ರಿ.
ಹ್ಮ್.
ಇನ್ನ 15 ಲೀಟರ್ ಹಾಲು.
ಸರ್, ಜಾಫರಾಬಾದಿ ಮುರ್ರಾ ಸ್ವಭಾವದಾಗ ಅವು ಡಿಫ್ರೆಂಟ್.
ನೀವು ಶಾಂತ ಮಾಡ್ರಿ.
ಹಾ.
ಶಾಂತ ಮಾಡ್ರಿ.
ಹಾ.
ಪ್ಯಾಂಟ್ ಹಾಕೊಂಡ್ರಿ. ಇದು ಮುರ್ರಾ ಹೆಂಗಿರ್ಬೇಕಂದ್ರ
ಹ್ಮ್.
ನೋಡ್ರಿ.
ಇದು ಎಷ್ಟು ತಿಂಗಳು ತಿಂಗಳದ?
ಇದು ಹೆಚ್ಚು ಕಮ್ಮಿ 2 ವರ್ಷದ ಐತ್ರಿ. ಒಂದ್ 5 ತಿಂಗಳ ಪ್ರೆಗ್ನೆಂಟ್ ಐತ್ರಿ.
ಹಾ.
ಇದು 6 ತಿಂಗಳ ಪ್ರೆಗ್ನೆಂಟ್ ಐತಿ.
ಹಾ.
ಇದ್ರಾಗ 24 ಲೀಟರ್ ಹಾಲು ಇರ್ತೈತ್ರಿ.
ಹ್ಮ್.
24 ಲೀಟರ್ ಸ್ವಲ್ಪ ಎಕ್ಸ್ಪೈರ್ ಆಯ್ತು.
ಹ್ಮ್.
ಅದ್ರದಾಗ ಕರ ರೀ.
ಹ್ಮ್.
ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ ಆಯ್ತು. ಪ್ಯೂರ್ ಬ್ರೀಡ್ ಐತಿ.
ಹ್ಮ್.
ಹರಿಯಾಣದಿಂದ ಸೆವೆನ್ ತಂದು ಹಾಕ್ಸಿದ್ರ ನಾ ಅದ್ರ ಕರ ರೀ.
ಸರ್, ಇಷ್ಟೆಲ್ಲ ಕೊಡ್ತಿದ್ರಲ್ಲ, ಇದ್ರಾಗ ವಿಡಿಯೋ ನೋಡಿ ಯಾರು ಬರ್ತಾರೆ?
ಇದ್ರೊಳಗೆ ಯಾವ ಸೇಲ್ ಯಾವ ಸೇಲ್ ಇವೆಲ್ಲ ಬ್ರೀಡಿಂಗ್ ಪರ್ಪಸ್ ಅದಾವ.
ಯಾವ ಸೇಲ್?
ಜಾಫರಾಬಾದಿ ಆತು, ಇವು ಆತ್ರಿ.
ಹ್ಮ್.
ಅವೆಲ್ಲ ಹೆಚ್ಚು ಕಮ್ಮಿ ಬಾಳ ಕಿಮ್ಮತ್ ಅದಾವ್ರಿ.
ಹ್ಮ್.
ಎಲ್ಲ 2, 2.5 ಮಂದಿನೂ ಅದಾವ್ರಿ.
ಇದೇ ತರ ಬೇರೆ ಕಡೆ ಬೇಕಂದ್ರೆ ನೀವು ಕೊಡ್ತೀರಿ?
ಬೇಕಂದ್ರ ತರಿಸ್ಕೊಡ್ತಾನ್ರಿ.
ಹಾ.
ಯಾಕಂದ್ರ ನನ್ನ ಹತ್ತಿರ ಇರುವೆಲ್ಲ ಬ್ರೀಡಿಂಗ್ ಪರ್ಪಸ್ ಅದಾವ್ರಿ.
ಹಾ.
ನಿಮ್ಗ ಏನಿಲ್ಲ 3,60,000 ಹಣ ಕೊಟ್ಟಿರ್ತೀವಿ 18 ತಿಂಗಳು.
ಹ್ಮ್.
ಅದ್ರ ಅವು ತೋರಿಸ್ತೀನಿ.
ಹ್ಮ್.
ಬಿಲ್ಡಿಂಗ್ ಮಾಡೋದ್ರಿಂದ ಇದು ಮೇನ್ ಇಂಪಾರ್ಟೆಂಟ್.
ಹಾ.
ಇದು ರವ್ ಹೋಗಿ 28 ಲೀಟರ್ ಅದರದ ಹಾಲು ಐತಲ್ಲ ಇದು.
ಹಾ.
ಅದರದ ರೀತಿ ಕರ 3 ತಿಂಗಳ ಕರ ಐತ್ರಿ, ಪ್ಯೂರ್ ಜಾಫರಾಬಾದಿ ಬ್ರೀಡ್.
ಹ್ಮ್. ಹ್ಮ್.
ಗುಜರಾತ್ನಾಗ ದೇವರಾಜ್ ಬುಲ್ ಅಂತ ಐತ್ರಿ, 32 ಲೀಟರ್ ಹಾಲು ಇದ್ದಿದ್ದ. ಅದ್ರ ಕರ ರೀತಿ ಸಿಮನ್ ಕರ.
32 ಲೀಟರ್.
ನನ್ನ ತೆಗೋಯ್ತ್ರಿ ಒಂದ್ 32 ಲೀಟರ್ ಐತಿ.
ಹಾ.
ತೋರಿಸ್ತಾನೆ ನಿಮ್ ವಿಡಿಯೋ ಒಳಗ.
ಹಾ.
ಇದೇನೈತ್ರಲ್ಲ ಅದ್ರ ಕರ 3 ತಿಂಗಳ ಏಜ್ ಐತ್ರಿ ಇದ್ರದ್ದು ಅಷ್ಟೇ. ಇದ್ರ ಹೈಟ್ ಲೆಂತ್ ನೋಡ್ರಿ ನೀವು, 3 ತಿಂಗಳ ಏಜ್ ಐತ್ರಿ ಇದ್ರದ್ದು.
ಹ್ಮ್. ಹ್ಮ್.
ಇದು ಕಂಟಿನ್ಯೂ ಹಾಲು ಇದಕ್ಕ ನಾ ಎರಡೆರಡು ಮಲ್ಲಿ ಕಂಪಲ್ಸರಿ ಬಿಟ್ಟನ್ರಿ.
ಹ್ಮ್.
ಇದ್ರ 3 ತಿಂಗಳು ಹಾಲು ಕೊಡೋದ್ರಿ.
ಹ್ಮ್.
ಅದ್ರ ಕರ ಇದ್ರಿ.
ಹ್ಮ್.
ಇದು 2 ತಿಂಗಳ ಐತ್ರಿ. ಇದು 2 ತಿಂಗಳ ಕರ ಐತಿ ನೋಡ್ರಿ.
ಹ್ಮ್.
2 ತಿಂಗಳು ಕರೆಕ್ಟ್ ಹಿಂಗ್ ಬಿಲ್ಡಿಂಗ್ ಮಾಡ್ರೆ ಹಿಂಗ್ ಬರ್ತಾರ ಚಲೋ ಹಾಲ ಕರೆಕ್ಟ್.
ಹ್ಮ್.
ಮತ್ ಯಾವ ನಾ ಕರ ಇಡುದಿಲ್ರಿ.
ಹಾ.
ಕರ ನಾ ಬ್ಯಾಡದ್ರ ತೆಗೆದ್ಬಿಡ್ತೀನಿ. ಯಾವ ಕರ ಇಲ್ಲ ಅಂದ್ರೂ ಹಾಲು ಹಿಂಡ್ತಾವ. ನಮ್ಮ ಜಾಫರಾಬಾದಿ ವಿಶೇಷ ಅದು ಒಂದೈತಿ.
ಹ್ಮ್.
ಕರ ಸತ್ತು ಮಾಡಿದ್ರು ಹಾಲು ಹಿಂಡ್ತಾವ.
ಹ್ಮ್.
ಒಂದ್ ಒಂದು ಕಿರಿಕಿರಿ ಮಾಡಂಗಿಲ್ಲ.
ಹ್ಮ್.
ಮತ್ ಲಾಂಗ್ ಟೈಮ್ ಹಾಲು ಹಿಂಡ್ತಾವ.
ಹ್ಮ್.
ಈಗ ಇವು ಎರಡು ಪ್ರೆಗ್ನೆಂಟ್ ಅದಾರ, ಅದೊಂದ್ ಐದೊಂದ್ ಹೆಚ್ಚು ಕಮ್ಮಿ ಒಂದ್ 15 ದಿವಸ ಹತ್ರ ನಾವು ಹಾಲು ಬಿಟ್ಟು ಬರೀ.
ಹ್ಮ್.
ಇನ್ನೊಂದ್ ತಿಂಗಳು 2 ತಿಂಗಳು ಐತವೆ. ಇವ್ ಈ ಟೈಪ್ ಮೇಂಟೈನ್ ಮಾಡ್ರು ಜಾಫರಾಬಾದಿ ಬಸ್ ಅದಕ್ಕ.
ಹಾ.
ಮಳೆ ಬಿಸಿಲು ಎಲ್ಲ ತಡ್ಕೊಂತ.
ಹಿಂಗ್ ಮಾಡ್ರು ಮನ್ಯಾನವ್ರು ಮೇಂಟೈನ್ ಮಾಡೋದು ಬೇಕಾದ್ರೆ.
ಹ್ಮ್.
ಹಿಂಗ್ ಮಾಡ್ರೆ ಲೇಬರ್ ಕೆಲಸ ಮಾಡಂಗಿಲ್ಲ.
ಹ್ಮ್.
ಈ ಟೈಪ್ ಮಾಡ್ರಿ ಅಂದ್ರೆ ಅವ್ರು ಒಂದ ಸೈಡ್ ಒಂದ ಕಡೆ ಇದ್ದವ್ರು ಬೇಕಾಗ್ತಾರು.
ಹ್ಮ್.
ಅವ್ರ ಲೇಬರ್ ಕೆಲಸ ಮಾಡಂಗಿಲ್ಲ. ಇದಕ್ಕಾದ್ರ ಮನ್ಯಾನವ್ರು ಮಾಡ್ರೆ ಮಾಡ್ಬೋದು. ಈಗ ನೋಡ್ರಿ ನೀವು ಪ್ಯೂರಿಟಿ ಸಣ್ಣ ಕರುಗಳಿದ್ದಾಗ ಹೆಂಗ್ ಕೋಡ್ ಹೆಂಗ್ ಬಂದ ನೋಡ್ರಿ.
ಹ್ಮ್.
ನೋಡ್ರಿ ಎಷ್ಟು ದಮ್ಮ ಐತಿ ನೋಡ್ರಿ ಕೋಡಿನ ಗಟ್ಟಿ. ಏನಿಲ್ಲ.
ಹ್ಮ್. ಎಷ್ಟ್ ಕಿಮ್ಮತ್ ಐತೇನ್ರಿ?
ಅದು 3.45.
ಒಂದ್ ಕೋಣಿನ ಮೇಲೆ ಎಷ್ಟು ವಯಸ್ಸಿಂದ ಐತ್ರಿ ಅದು?
ಬಾ. ಹಿಂದ್ ಬಾರೋ ನೀನು.
18 ತಿಂಗಳದೈತಿ ಅದು.
8 ತಿಂಗಳು.
ಹಿಂದ್ ಬಾ.
ಮತ್ತೆ
ಹೈಯೆಸ್ಟ್ 32 ಹಾಕ್ರಿ.
32 ಲೀಟ್ರ್.
32 ಆಯ್ತು ನೋಡ್ರಿ ನೀವು ಎಷ್ಟು.
ಹ್ಮ್. ಹ್ಮ್.
ಇದು ಕಮ್ಮಿ 4,80,000 ಕೇಳ್ಯಾರ ಕರೆ ಕೊಟ್ಟಿಲ್ಲ.
4,80,000.
ಕೇಳ್ಯಾರ ಕರೆ ಕೊಟ್ಟಿಲ್ಲ.
ಹ್ಮ್. ಅದ ವಿಡಿಯೋ ನೋಡಿ ಕೇಳಾರ ಕೇಳ್ತಾರೆ ಸರ್, ಅದಕ್ಕೆ ನಿಮ್ಗೆ ಕೇಳಿದ್ದೆ ಕೊಡೋದವ್ರು.
ಹಾ ರೀ, ಕೇಳ್ಯಾರ್ರಿ ಕರೆ ಕೊಟ್ಟಿಲ್ರಿ ನಾ.
ಹ್ಮ್.
ಈಗ ಮತ್ತೆ 2 ತಿಂಗಳದಾಗ ಕರ ಹಾಕ್ತೈತ್ರಿ.
ಹ್ಮ್.
ಈಗ ಹೆಚ್ಚು ಕಮ್ಮಿ ನೋಡ್ರಿ ನೀವು ಹೈಟ್ ಅದು.
ಹ್ಮ್.
ಒಣನ 3 ಲಕ್ಷ.
ಹ್ಮ್.
32 ಲೀಟರ್ ಅವ್ರು ಬರೀ 20 ಲೀಟರ್ ಹೇಳ್ಕೊಟ್ಟಿದ್ರಿ.
ಹ್ಮ್.
ನಿಮ್ಗೆ ಹೇಳ್ರಲ್ಲ ನಾ ಆ ಟೈಪ್ ಮ್ಯಾನೇಜ್ಮೆಂಟ್ ಮಾಡಿದ್ದಕ್ಕ ಈ ಖಾಲಿ ಐತ್ರಿ.
ಹ್ಮ್.
ಕೊಡಂಗಿಲ್ಲ ಅಂತ ಹೇಳಿ ಕೊಡಾಕ ಕೊಟ್ಟು ಮತ್ತೆ ಹಾ.
ಅದ ಬಾಳ ಬೇಕಾದವ್ರ ಇದ್ರಿ ಅವ್ರು, ಬಾಳ ದೂರವ್ರಿಂದ ಕೊಟ್ಟಂಗ ಎಲ್ಲಿ ಕೊಡೋದು ಇದ್ದಿದ್ದಿಲ್ಲ.
ಹ್ಮ್.
ಅದ್ ನಮಗ್ ಬಾಳ ಬೇಕಾದವ್ರು ಇದ್ರಿ.
ಹ್ಮ್.
ಬಹುತೇಕ ಹೆಚ್ಚು ಕಮ್ಮಿ 200 300 ಎಮ್ಮೆ ಅದಾವ್ರಿ ಬ್ರೀಡಿಂಗ್ ಅದಾರ.
ಹ್ಮ್. ಹ್ಮ್.
ಇದೀಗ ಭಾಳ ಮತ್ತೆ ರೆಡಿ ಆಗತ್ ಬಂದತ್ರಿ. ಒಟ್ಟ ಹೆಚ್ಚು ಕಮ್ಮಿ 2 ತಿಂಗಳ ಅಷ್ಟ ಗ್ಯಾಪ್ ಇಟ್ಟನ್ರಿ ಇದಕ್ಕೆ.
ಹ್ಮ್.
ತನಕ ಹಾಲು ಹಿಂಡೈತಿ.
ಹ್ಮ್.
ಒಂದ್ ಲ್ಯಾಕ್ಟೇಷನ್ ರೆಗ್ಯುಲರ್ ಹೆಚ್ಚು ಕಮ್ಮಿ 7400 ಲೀಟರ್ ಐತಿ.
ಹಾ.
ಇದ್ರ ಹೈಯೆಸ್ಟ್ ಐತಿ ಒಂದ್ ಲ್ಯಾಕ್ಟೇಷನ್ ಹಾಲು ಹಿಂಡೈತಿ.
ಹ್ಮ್.
300 ಐತಿ, 3400 ಲೀಟರ್. ಮತ್ ದೇವರಾಜ್ ಇದ್ರದ್ದು
ಹಾ.
ಆಯ್ತು. ಬ್ರೀಡಿಂಗ್ ತುಂಬಾ ಕೆಲಸ ಮಾಡ್ತು. ಮತ್ ಇಂತ ಇದ್ರ ಕಠಿಣ ಪರಿಸ್ಥಿತಿಯಾಗುನು ನ್ಯಾಚುರಲ್ ದಾಗುನು ಬದುಕ್ಯಾವ.
ಹ್ಮ್.
ನ್ಯಾಚುರಲ್ ದಾಗ ಇಟ್ಟು ಹಾಲು ಹಿಂಡಿದ್ವಿ.
ಹ್ಮ್.
ಜಾಫ್ರಾಬಾದಿಗೆ ನ್ಯಾಚುರಲ್ ಬಾಳ ಇಂಪಾರ್ಟೆಂಟ್ ಐತಿ.
ಈಗಿನ ಮಾರ್ಕೆಟ್ ರೇಟ್, ಹಾಲಿನ ರೇಟ್ ಹೇಗೆ ಸರ್ ಸದ್ಯಕ್ಕೆ ರೀ?
70-75 ರೂಪಾಯಿ ಐತ್ರಿ.
75.
ಅವ್ರು 80 ರೂಪಾಯಿ ಮಾರ್ತಾರ, 100 ರೂಪಾಯಿ ಮಾರ್ತಾರ ಸಿಟ್ಯಾಗ.
ಹಾ.
ನಮ್ಮ ಮನಿ ಮನಿ ಹೋಗಿ ಕೊಡೋದಾಗೋದು.
ಹಾ.
ಅದಕ್ಕಾಗಿ
ಹ್ಮ್, ಒಬ್ರಿಗೆ ಕೊಟ್ಬಿಡ್ತೀರ. ಹ್ಮ್.
ನೋಡ್ರಿ ನೀವು ಯಾವ್ದು ಹಿಂದ್ ಇದನ್ನ ನೋಡ್ರಿ ನೀವು, ಯಾವ್ದು ಮೈನಸ್ ಪಾಯಿಂಟ್ ಇಲ್ಲ ಇದ್ರೊಳಗೆ.
ಹ್ಮ್.
ಬರೀ 20 ಲೀಟರ್ ಹೇಳಿ ಕೊಟ್ಟಿದ್ರು ನನಗೆ.
ಹ್ಮ್.
ನಾ ತಂದಿಲ್ಲ ಕಾನ್ಸಂಟ್ರೇಷನ್ ಫೀಡ್ ಹಾಕಿ ಅದ್ರ ಎಲ್ಲದ್ರ ಬಗ್ಗೆ ಕಾಳಜಿ ತಗೊಳಂತೆ.
ಹ್ಮ್.
ಇವತ್ತು ಹೆಚ್ಚು ಕಡಿಮೆ 32 ಲೀಟರ್ ಹಾಲಿನ ಐತ್ರಿ ಖಾತೆ.
ಹ್ಮ್.
ಕೇಳವ್ರೇನ್ರಿ 4.70 ಕೇಳಿ ಹೋದ್ರ ರೊಕ್ಕ ತಗೊಂಬಂದಿದ್ರು.
ಹ್ಮ್. ಹ್ಮ್.
ನಾ ಕೊಡ್ಲಿಲ್ರಿ ಅದು. ಯಾರೇ ಬೇಕಂದ್ರ ಅಲ್ಲಿ ಒಂದ್ ಐತ್ರಿ ಎಮ್ಮೆ ಬೇಕಂದ್ರ ಅವ್ರಿಗೆ ಸೇಲ್ ಆಗೈತಿ. 2 ತಿಂಗಳ ಪ್ರೆಗ್ನೆಂಟ್ ಆಗಿ.
ಹ್ಮ್.
ಅದೊಂದ್ ಎಮ್ಮೆ ಐತಿ. ಈ ಕಡೆ ಸೈಡ್ ಒಂದು ನಿಮಗೆ ತೋರ್ಸಿರಲ್ಲ ಕಡೆ ಆ ಕರ್ಗೋಳ್ ಮೊದಲು ಒಂದ್ ಹಾಕರಿ ಮೊದ್ಲ ಅದೊಂದ್ ಸೀಲಿ.
ಹ್ಮ್. ಹೌದು. ಹ್ಮ್. ಹ್ಮ್.
ಅವ್ ಬಿಟ್ರೆ ಓದುದು ಎರಡು.
ಹ್ಮ್.
ಇದು ನೋಡ್ರಿ ನೀವು ಜಾಫ್ರಾಬಾದಿ ಒಳಗೆ ಯಾಕೆ ಅಷ್ಟು ಕಿಮ್ಮತ್ ಬೀಳ್ತಾವ ಅಂದ್ರೆ ಇದ್ರ ಲೆಂತ್ ನೋಡ್ರಿ.
ಹೌದು, ಭಾಳ ಉದ್ದ.
ರುಮಿನ್ ಸ್ಟ್ರಕ್ಚರ್ ಏನಿರ್ತೈತಿಲ್ಲ ಇಲ್ಲಿ ಹಿಡಿದು ಇಂತಕ ಈಗ ಎಷ್ಟು ದೊಡ್ಡದಿರ್ತೈತಿ ಹಿಂಗ ಅಂದ ಅಷ್ಟ್ ಹಾಲ್ ಬರ್ತೈತಿ.
ಹ್ಮ್.
ಇದು ರುಮನ್ ಪಾರ್ಟ್ ಹೊಟ್ಟಿದ ಏನ್ ಇರ್ತೈತಿಲ್ಲ ಅಷ್ಟ್ ಇಂಟ್ಯಾಕ್ಟ್ ಅಷ್ಟ್ ಇರ್ತೈತಿ ಅದು.
ಹ್ಮ್.
ಸಣ್ಣ ಸೈಜ್ ಇದ್ದು ಅಂದ್ರೆ ಹಾಲ್ ಬರಂಗಿಲ್ಲ.
ಹ್ಮ್.
ಇದಕ್ಕೆ ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಐತ್ರಿ ಹಾಲಿಗೆ. ಹಾಲಿಗೆ ಬರೋ ಎಮ್ಮಿ ಲಕ್ಷಣಗಳು ಮೇನ್ ಪ್ಯೂರ್ ಬ್ರೀಡ್.
ಹ್ಮ್. ಹ್ಮ್.
ಇದ್ರ ನೋಡ್ರಿ ನೀವು ಉದ್ದ ಎಷ್ಟ್ ಇರ್ತೈತಿ ಎಮ್ಮಿ ಆ ಟೈಮ್ ಹಾಲಿಗೆ ಬರ್ತೈತಿ.
ಹ್ಮ್.
ಇದು ಕಾಲಿನ ಸೈಜ್ ಎಷ್ಟ್ ಇರ್ತೈತಲ್ಲ ಅಷ್ಟ್ ಹೊಟ್ಟಿ ಸೈಜ್ ಇರ್ಬೇಕು.
ಹ್ಮ್.
ಅಂದ್ರ ಒಳಗಿನ ರುಮನ್ ಪಾರ್ಟ್ ಹೆಚ್ಚಿರ್ತಾವ.
ಸೆಟ್.
ರುಮನ್ ಪಾರ್ಟ್ ವಿಕಸಿತ ಆಗಿರ್ತಾವ, ಡೆವಲಪ್ಮೆಂಟ್ ಇರ್ತೈತಿ ಒಳಗ.
ಹ್ಮ್.
ನೀವ್ ಏನ್ ಫುಡ್ ಹಾಕಿದ್ರು ಡೈಜೆಷನ್ ಮಾಡುವಂತ ಕೆಪಾಸಿಟಿ ಇರ್ತೈತಿ ಒಳ್ಳೆ ಚಲೋ ಅದ್ರದ್ರಿ.
ಹ್ಮ್. ಹ್ಮ್.
ಅಂದಾಗಿ ಇಷ್ಟ ಹಾಲು ಕೊಟ್ಟೈತ್ರಿ. ಎಲ್ಲಾ ತರನ ಕಾನ್ಸಂಟ್ರೇಷನ್ ಪ್ರತಿಯೊಂದೂನು ಇದ್ರ ಬಗ್ಗೆ ಕಾಳಜಿ ತಗೊಳತ್ತಿ.
ಹ್ಮ್. ಹ್ಮ್. ಹ್ಮ್.
ಇವತ್ತಿನ ಟೈಮ್ ಹೆಚ್ಚು ಕಮ್ಮಿ 4.80 ಇವತ್ತು ಅಂದ್ರುನು ಇವತ್ತಾದ್ರೂ ಬಂದು ಒಯ್ತಾರ ಇದನ್ನ.
ಹ್ಮ್.
ಆದ್ರ ನಾ ಕೊಟ್ಟಿಲ್ರಿ ಯಾರಿಗೆ.
ಹ್ಮ್.
ಸುಮ್ನ ಬ್ರೀಡಿಂಗ್ ಪರ್ಪಸ್ ಮಾಡ್ಬೇಕು. ಇದ್ರ ಒಂದಿನ ಹೆಣ್ಗರ ಒಂದು ಇದಿಲ್ರಿ, ಬರೇ ಕೋಣನೇ ಇರ್ಬೇಕು.
ಹಾ.
ಹೆಣ್ಗರ ಒಂದರ ಇದ್ರ ಹೆಣ್ಗರ ಬರ್ಲಿ ಅಂತ ಹೇಳಿ ಅದನ್ನ ಬಟ್ ಅವರು ನಮಗ್ ಬಾಳ ಬೇಕಾದವ್ರು ಇದ್ರಿ. ಹಿಂಗಾಗಿ ಕೋಣ ಹೋದ್ರಿ ಅದ.
ಹಾ.
ಇರ್ಲಿ ಅಂದ್ರೆ ಕೋಣ ಕೊಟ್ಟಿದಿಲ್ರಿ ನಾ.
ಹ್ಮ್.
ಅವ್ರ ಹೆಚ್ಚು ಕಿಮ್ಮತ್ ಕೇಳಿ ಕೊಟ್ಟಿದ್ವಿ.
ಹ್ಮ್.
ಅವ್ರು ಬಾಳ ನಮಗ್ ಬೇಕಾದವ್ರು ಇದ್ರ, ಕಾಸು ಇದ್ರ ನಂತೆ ಬ್ರೀಡಿಂಗ್ ಪರ್ಪಸ್ ನಾವು ಒಯ್ಯಾಕತ್ತಿದ್ವಿ. ಇರ್ಲಿ ಅವರಲ್ಲಿ ಒಂದ್ ಬ್ರೀಡ್ ರೆಡಿ ಮಾಡ್ಕೊಳ್ಳಿ ಅನ್ನೋ ಒಂದೇ ಉದ್ದೇಶಕ್ಕಾಗಿ ಅದ್ ಕೊಟ್ಟೇನ್ರಿ.
ಹ್ಮ್.
ಅದ್ ಯಾವತ್ತಿದ್ರು ಹಾಳಿ ಬರಂಗ ಐತ್ರಿ ನಂತೆ ಕಾಸು ಅದ.
ಹಾ. ಹ್ಮ್.
ಇವೆಲ್ಲ ಏನೈತ್ರಿ, ನಮ್ಮ ರೈತರು ಈ ಟೈಪ್ ಮಾಡ್ರು ಮಾಡ್ಬೋದು. ನಾ ತೋರ್ಸಾಕ್ ಐತ್ರಿ, ನ್ಯಾಚುರಲ್ ಆಗಿ ಇವು ಬಾಳ ಸೆಟ್ ಆಕಾವ ಆರಾಮ್.
ಹ್ಮ್
ಜಾಫ್ರಾಬಾದಿ ಮೇನ್ ವಿಶೇಷತೆ ಅದ.
ಹ್ಮ್
ನ್ಯಾಚುರಲ್ ಆಗಿ ಭಾರಿ ಸೆಟ್ ಆಕಾವ ಇವು. ನನಗ್ ಶೆಡ್ ಬೇಕು, ನನಗ್ ಹಂಗ ಬೇಕು ಅನ್ನಂಗಿಲ್ಲ.
ಹಾ.
ನೀವ್ ಹೆಂಗ್ ನ್ಯಾಚುರಲ್ ಹೊಟ್ಟಿ ತುಂಬಾ ಊಟ ಹಾಕ್ಬೇಕು ಆರಾಮ್. ಹಿಂಗಿಟ್ರ ಅಂದ್ರೆ ಬಿಸಿಲ್ ಟೈಮ್ದಾಗ ಇವಕ್ ಒಂದ್ ಟೈಮ್ ಮೈ ತೊಳಿಬೇಕು.
ಹ್ಮ್
ನೀವ್ ಎಷ್ಟ್ ಫ್ರೀ ಇಡ್ತಿರ್ಲ ಅಷ್ಟ್ ಹೆಲ್ತ್ ಚಲೋ ಇರ್ತದೆ.
ಹ್ಮ್.
ಯಾವ್ದಾಗ್ಲಿ ಶೆಡ್ಡಿನಾಗ ನಮ್ಮ ಅನುಕೂಲಕ್ಕಾಗಿ ಶೆಡ್ ಮಾಡ್ಕೊಂತಿದ್ದೆ.
ಹೌದ್ ಹೌದು.
ನಮ್ಮ ಅನುಕೂಲಕ್ಕಾಗಿ ಅದು.
ಅಡ್ಡಾಡಕ್ಕೆ ಮಾಡೋದಕ್ಕ.
ಆದ್ರೆ ಎಮ್ಮಿಗಳು ಎಷ್ಟು ಫ್ರೀ ಇರ್ತಾವಲ್ಲ ಅಷ್ಟ್ ಹೆಲ್ದಿ ಇರ್ತಾವ.
ಹ್ಮ್.
ಈಗ ನೋಡ್ರಿ, ಇವೆಲ್ಲ ಫಸ್ಟ್ನೇ ಇದೊಂದು ಹೆಚ್ಚು ಕಮ್ಮಿ ಎರಡನೇ ಸೂಲ್ ಐತ್ರಿ. ಅವೆಲ್ಲ ಫಸ್ಟ್ನೇ ಸೂಲಿಗೆ ಅಷ್ಟು ಇಲ್ಲಿ ಬಂದಾವ.
ಹ್ಮ್.
ಏನ್ ಬ್ರೀಡ್ ರೆಡಿ ಮಾಡ್ಕೊಂಡ್ರೆ ಇದು ಇಂಪಾರ್ಟೆಂಟ್.
ಹ್ಮ್.
ನಾಲ್ಕು ಎಮ್ಮೆ ಈಗ ಸದ್ಯ 40 ಲೀಟರ್ ಹಾಲು ಅದಾವ. ಎರಡ್ ಎಮ್ಮೆ 4 ತಿಂಗಳ ಗಬ್ಬ ಅದಾವು.
ಹ್ಮ್. ಹ್ಮ್.
ಎರಡ್ ಎಮ್ಮೆ ಫ್ರೆಶ್ ಕಾವಿಂಗ್ ಇದೊಂದು ಅದೊಂದು ಇದು ಮತ್ತ್ ಅದು ನಾಲ್ಕ್ ನಾಲ್ಕು ತಿಂಗಳು 5 ತಿಂಗಳು ಗಬ್ಬ ಅದಾವ.
ಹ್ಮ್. ಹ್ಮ್.
5 ತಿಂಗಳ ಮ್ಯಾಗ ಅದಾವ ಗಬ್ಬ.
ಹ್ಮ್.
ಇನ್ನ ಹಾಲು ನಾಲ್ಕ ಎಮ್ಮ್ಯಾಗ 40 ಲೀಟರ್ ಆಲ್ಮೋಸ್ಟ್.
ಹ್ಮ್.
ಇವರ್ ಬ್ರೀಡ್ ತಗೊಳೋದಕ್ಕ ಮಿಕ್ಸ್ ಬ್ರೀಡ್ ತಗೊಳೋದಕ್ಕ ಡಿಫ್ರೆನ್ಸ್.
ಹ್ಮ್.
ಕಂಟಿನ್ಯೂಸ್ ಹಾಲು ಹಿಂಡ್ತಾವು, ಹೆಚ್ಚು ಹಿಂಡ್ತಾವು. ನಾಲ್ಕು ಎಮ್ಮೆ 40 ಲೀಟರ್ ಅಂದ್ರೆ ಸಣ್ಣ ಮಾತಲ್ಲ.
ಹ್ಮ್. ಹ್ಮ್.
ಏನಾದ್ರು 40 ಲೀಟರ್ ಹಾಲು ಹರ್ಯಾ 40, ಸಂಜೆ 40 ಲೀಟರ್.
ಹ್ಮ್.
ಅಂತ ಎಮ್ಮೆ ತಗೊಳಕ್ ಹೋದ್ರೆ ಅಂದ್ರೆ ಸುಮ್ 2.5 ಲಕ್ಷ ಮುಂದೆ ಹೋಕ್ಕವು. ಯಾಕಂದ್ರ ಅದ್ರ ಕ್ವಾಲಿಟಿ ಹೆಂಗಿರ್ತೈತಿ ಗೊತ್ತಿರ್ತೈತಿ, ಅವ್ರ ರೈತಿಗೆ ಇಟ್ಟಿದ್ ಲಾಭ ಮಾಡ್ತೈತಿ ಹೇಳಿ.
ಹ್ಮ್. ಹ್ಮ್.
ಹಿಂಗಾಗಿ ರೇಟ್ ಹೆಚ್ಚಾಕವ್ ಜಾಫ್ರಾಬಾದಿ ಒಳಗೆ.
ಹ್ಮ್.
ನಿಮಗ್ ಮುರ್ರಾಕಿಂತ ಹೈಯೆಸ್ಟ್ ಹಾಲ್ ಹಿಂಡು ಅಂದ್ರೆ ಜಾಫ್ರಾಬಾದಿ.
ಹ್ಮ್. ಜಾಫ್ರಾಬಾದ್.
ಮುರ್ರಾನು ಸಿಗ್ತಾವಿಲ್ಲ ಅನ್ನಂಗಿಲ್ಲ, ಆದ್ರೆ ಜಾಫ್ರಾಬಾದಿ ಟಚ್ ಮಾಡಕ ಅಂತ ಎಸಿ ಅಂತ ಇದ್ರೊಳಗ್ ಮೇಂಟೈನ್ ಮಾಡಿ ಆಟ್ ಹಾಲ್ ಹಿಂಡುದ್ ದೊಡ್ಡದಲ್ರಿ.
ಹಾ. ಹ್ಮ್. ಹಾ.
ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ, ನಮ್ಮ ಇದಕ್ಕ ಕ್ಲೈಮೇಟ್ ಅನುಗುಣವಾಗಿ ಇಲ್ಲಿ ಹಾಲ್ ಹಿಂಡಬೇಕು.
ಹ್ಮ್.
ಆದ್ರ ಮುರ್ರಾ ಇಲ್ಲಿ ಬಂದ್ ಬಳಕ ಅಟ್ ಹಿಂಡಂಗಿಲ್ಲ.
ಹ್ಮ್.
ಜಾಫ್ರಾಬಾದಿ ಅಲ್ಲಿಗಿಂತ ಹೆಚ್ಚು ಹಿಂಡ್ತಾವ ಇಲ್ಲಿ.
ಹ್ಮ್.
ಅಲ್ಲಿ ತಿನ್ನಾಕ್ ಕೊಟ್ಟಿರೋದಿಲ್ರಿ ಅವು.
ಹ್ಮ್.
ಆದ್ರ ಎಮ್ಮಿ ಹುಡುಕ್ಯಾಡೋ ಕಲಾ ಇರ್ಬೇಕು.
ಹ್ಮ್.
ಅದ ಕಲ ಇತ್ತಂದ್ರ ಎಮ್ಮಿ ನಿಮ್ಮ ಸಕ್ಸಸ್.
ಹ್ಮ್.
ಏನಿಲ್ಲ ಏನಿಲ್ಲ.
ಹ್ಮ್.